ಮತ್ತೆ ಜೈಲಿಗೆ ಕರವೇ ನಾರಾಯಣಗೌಡ ವಿಚಾರ, ರಾಜ್ಯ ಉಪಾಧ್ಯಕ್ಷ ಸತೀಶ್ ಗೌಡ ಜೈಲು ಬಳಿ ಹೇಳಿಕೆ. ಚಿಕ್ಕಜಾಲ ಠಾಣೆ ಕೇಸ್ ಜಾಮೀನಿನ ಮೇಲೆ ಇಂದು ಗೌಡ್ರು ರಿಲೀಸ್. ಆದ್ರೆ 2017ರಲ್ಲಿ ನಮ್ಮ ಮೆಟ್ರೋದಲ್ಲಿ ಹಿಂದಿ ಹೇರಿಕೆ ವಿರೋಧ ಮಾಡಿ ಹೋರಾಟ ನಡೆದಿತ್ತು. ಹೋರಾಟದ ವೇಳೆ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆಂದು ಪ್ರಕರಣ ದಾಖಲಾಗಿತ್ತು. ಹಳೆ ಪ್ರಕರಣದಲ್ಲಿ ಬಂಧಿಸಿ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಿದ್ರು. ಕೋರ್ಟ್ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ನಾಳೆ ನಾರಾಯಣಗೌಡ್ರಿಗೆ ಜಾಮೀನು ದೊರೆಯುವ ವಿಶ್ವಾಸವಿದೆ. ಗೌಡ್ರು ಅಂಡಮಾನ್ ಜೈಲು ಬಿಟ್ಟು ಎಲ್ಲ ಕಡೆ ಜೈಲು ಮಾಡಿದ್ದಾರೆ. ಜೈಲು ವಾಸಕ್ಕೆಲ್ಲ ನಾರಾಯಣಗೌಡ್ರು ಹೆದರೋದಿಲ್ಲ. ಆದ್ರೆ ನಾರಾಯಣಗೌಡರ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ. ಪರಪ್ಪನ ಅಗ್ರಹಾರ ಜೈಲು ಬಳಿ ಹೇಳಿಕೆ ನೀಡಿರುವಂತದ್ದು.
ನಮ್ದು ಚಿಕ್ಕಜಾಲ ಠಾಣೆ ಏನು ಮೊಕದ್ದಮೆ ಇತ್ತು, ಅದ್ರದ್ದು ಇವತ್ತ ಅವತ್ತು ಮೊನ್ನೆನೇ ಜಾಮೀನಾಗಿತ್ತು. ಅದು ಇವತ್ತ ಎಲ್ಲ ಪೂರ್ಣಗೊಂಡು ಇವತ್ತ ಅವ್ರದ್ದು ಬಿಡುಗಡೆ ಆಗಬೇಕಾಗಿತ್ತು. ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಠಾಣೆ 2016ನೇ ವರ್ಷದ ಕೇಸು ಏನು ಅಂದ್ರೆ ಹಿಂದಿ ಏರಿಕೆ, ಮೆಟ್ರೋದಲ್ಲಿ ಹಿಂದಿ ಏರಿಕೆ ವಿರುದ್ಧ ಒಂದು ಮಸಿ ಬಳಿಯುವ ಕಾರ್ಯಕ್ರಮ ಮಾಡಿದ್ವಿ. ಅದ್ರದ್ದು ಒಂದು FIR ಆಗಿತ್ತು. ಅದನ್ನು ನಮ್ಮ ಈಗ ಆ ಕೇಸ್ ಮೇಲೆ ಇವತ್ತ ಗೌಡ್ರನ್ನ ಇಲ್ಲಿ ಬಂದು ಕಸ್ಟಡಿ ತಗೊಂಡು ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ರು. ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ಮೇಲೆ ನ್ಯಾಯಾಧೀಶರು ಈಗ ತಿರ್ಗಾ ಕಸ್ಟಡಿಗೆ ಕೊಟ್ಟಿದ್ದಾರೆ. ನಾಳೆ ನಮ್ಮ ನಾಯಕರಾದ ನಾರಾಯಣಗೌಡರಿಗೆ ಖಂಡಿತ ಬೇಲ್ ಆಗೇ ಆಗುತ್ತೆ. ಯಾಕೆಂದ್ರೆ ಇನ್ನೂ ಯಾವ ವಾರೆಂಟ್ ತಂದಿಕ್ತಾರೋ ಏನೋ ಗೊತ್ತಾಯ್ತಾ ಇಲ್ಲ. ಈಗ ನಮ್ಮ ಹತ್ರ ಇರೋದು ಈಗ ಕುಮಾರಸ್ವಾಮಿ ಲೇಔಟ್ ಒಂದೇ ಅಂತ ಹೇಳವ್ರೆ. ನಾಳೆ ಇನ್ನೂ ಏನೋ ಹುಡುಕ್ತಾ ಇರ್ಬೋದು, ಹೇಳಕ್ಕಾಗಲ್ಲ. ಹುಡುಕಿ ಏನೋ ಒಂದು ಕುತಂತ್ರದ ಕೆಲಸ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಏನ್ ನಡೀತಾ ಇದೆ ಅಂತಾನೆ ಸಾರ್ವಜನಿಕರಿಗೂ ಗೊತ್ತಾಗ್ತಾ ಇಲ್ಲ. ಎಲ್ಲರ ನಾರಾಯಣಗೌಡರಿಗೆ ಇಡೀ ಕರ್ನಾಟಕದ ರಾಜ್ಯದ ಎಲ್ಲ ಕನ್ನಡಿಗರ ಆಶೀರ್ವಾದ ಇದೆ. ಅವ್ರು ನಾಳೆ ಖಂಡಿತ ಬಿಡುಗಡೆಯಾಗಿ ಬಂದೇ ಬರ್ತಾರೆ. ಅವ್ರೇನು ಎದುರಲ್ಲ ಕುಂದಲ್ಲ. ಇಂಥ ಎಷ್ಟೋ ಕೇಸ್ಗಳನ್ನ ನೋಡ್ಬಿಟ್ಟವ್ರೆ. ಅವ್ರಿಗೆ ಅಂಡಮಾನ್ ಜೈಲ್ಗೆ ಒಂದು ಹಾಕಿಲ್ಲ ಅಷ್ಟೇ, ಎಲ್ಲ ಜೈಲ್ಗೂ ನೋಡೋರು ಅವರು. ಅವ್ರು ಈ ಕೇಸು ಜೈಲು ಹೋರಾಟಕ್ಕೆ ಎದುರದೇ ಇಲ್ಲ. ನಾಳೆ ಖಂಡಿತ ಅವರು ತಾಯಿ ಬನಶಂಕರಮ್ಮನ ಆಶೀರ್ವಾದದಿಂದ ಬಿಡುಗಡೆಯಾಗಿ ಬಂದೇ ಬರ್ತಾರೆ.
ಸರ್, ಹಳೆ ಕೇಸನ್ನ ಯಾಕೆ ಹಂಗಾದ್ರೆ ಮತ್ತೆ ಕೆದಕಿದ್ರು ಅನ್ನೋದು?
ಅದು ಈ ಸರ್ಕಾರನೇ ಹೇಳ್ಬೇಕು, ಉತ್ತರ ಕೊಡ್ಬೇಕು, ಗೃಹ ಇಲಾಖೆ ಉತ್ತರ ಕೊಡ್ಬೇಕಾಗತ್ತೆ. ಗೊತ್ತಾಗಲ್ಲ ಅದೇನು ನಡೀತಾ ಇದೆ ಅಂತಾನೆ ನಮಗೂ ಅರ್ಥ ಆಗ್ತಾ ಇಲ್ಲ. ಗೌಡ್ರು ರಿಲೀಸ್ ಆಗಿ ಬಂದ್ಮೇಲೆ ನಾವೆಲ್ಲ ಸಭೆ ಮಾಡಿ ಮುಂದೆ ಏನ್ ಕಾರ್ಯಕ್ರಮ ಕ್ರಮ ತಗೋಬೇಕು, ಈ ಸರ್ಕಾರದಾಗ್ಲಿ ಹೋಮ್ ಮಿನಿಸ್ಟರ್ ಆಗ್ಲಿ ಮಾತಾಡೋದು ಎಲ್ಲ ನಾವು ಮಾಡ್ತೀವಿ. ನಾರಾಯಣಗೌಡರು ಈಚೆಗೆ ಬರೋದು ನಮ್ದು ಉದ್ದೇಶ. ಅವ್ರು ಬಂದ ನಂತರ ನಾವು ಮುಂದಿನ ಸಭೆಗಳು ಮಾಡಿ ತಿಳಿಸ್ತೀವಿ.
ಸರ್, ಆರೋಗ್ಯ ಸರಿ ಇಲ್ಲ ಅಂತ ವಕೀಲರು ಮನವಿ ಮಾಡಿದ್ರು, ಆಸ್ಪತ್ರೆ ಕರ್ಕೊಂಡು ಹೋಗ್ತೀವಿ ಅಂತಾನೂ ಕೂಡ ಹೇಳಿದ್ರು.
ಕನ್ನಡ ಪರ ಹೋರಾಟಗಾರರು.
ಆದ್ರೆ ಈಗ ಜಡ್ಜು ಮತ್ತೆ ಜೈಲಿಗೆ ಅಂತ ಹೇಳಿದ್ದಾರೆ. ಈಗ ನಾಳೆಯ ಪ್ರಕ್ರಿಯೆ ಬಗ್ಗೆ ವಕೀಲರು ಯಾವ ರೀತಿ ಸಿದ್ಧತೆ ಅಂತ ಹೇಳಿದ್ದಾರೆ ಸರ್?
ಇಲ್ಲ, ವಕೀಲರು ಸಿದ್ಧತೆ ಮಾಡಿದ್ರೆ ಜಡ್ಜು ನಾಳೆ ಮಾಡೋಣ ಅಂತ ಹೇಳಿದ್ರು. ನಾವೆಲ್ಲ ಕೋರ್ಟಲ್ಲಿ ಇದ್ವಲ್ಲ, ಜಡ್ಜು ಹೇಳಿದ್ದಾರೆ ನಾಳೆ ಖಂಡಿತ ಆಗುತ್ತೆ. ನಮ್ಮ ವಕೀಲರು ಎಲ್ಲ ರೀತಿ ಬಂದೋಬಸ್ತ್ ಮಾಡ್ತಾ ಇದ್ದಾರೆ. Thank you.
BNR public school 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ.
ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.